ಎಸ್, ಹಾಸನದಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಹಾಸನ ಲೋಕಸಭಾ ಕ್ಷೇತ್ರದಿಂದ ಡಾಕ್ಟರ್ ಸೂರಜ್ ರೇವಣ್ಣ ಜೆಡಿಎಸ್ ಅಭ್ಯರ್ಥಿ ಆಗ್ತಾರಾ? ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಸೂರಜ್ ರೇವಣ್ಣರನ್ನ ಕಣಕ್ಕಿಳಿಸೋದಕ್ಕೆ ಜೆಡಿಎಸ್ ಚಿಂತನೆಯನ್ನ ನಡೆಸಿದೆ. ನಾಲ್ಕು ಬಾರಿ ಸಿಎಂ ಹಾಸನಕ್ಕೆ ಬಂದಾಗ ಎಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಕಾಣಿಸ್ಕೊಂಡಿಲ್ಲ. ಸೊ ಈಗ ಪ್ರಜ್ವಲ್ ರೇವಣ್ಣ ಕಣಕ್ಕಿಳಿತಾರಾ ಅಥವಾ ಸೂರಜ್ ರೇವಣ್ಣರನ್ನ ಕಣಕ್ಕಿಳಿಸೋದಕ್ಕೆ ಚಿಂತನೆ ನಡೀತಾ ಇದೆಯಾ? ಇದು ಸಾಕಷ್ಟು ಒಂದು ರೀತಿಯ ತಿಕ್ಕಾಟಕ್ಕೆ ಕಾರಣ ಆಗ್ತಾ ಇದೆ. ಸಿಎಂ ಬಂದಾಗೆಲ್ಲ ಕೂಡ ಪ್ರಜ್ವಲ್ ರೇವಣ್ಣ ಗೈರಾಗಿದ್ದಾರೆ, ಆದರೂ ಕೂಡ ಅವರೇ ಹಾಸನದ ಅಭ್ಯರ್ಥಿ ಅಂತ ಬಿಂಬಿತವಾಗಿದ್ದಾರೆ. ಸೊ ಅದಕ್ಕೆ ಗ್ರೀನ್ ಸಿಗ್ನಲ್ ಕೂಡ ಸಿಕ್ಕಿದೆ. ಆದರೆ ಸಚಿವ ಎಚ್ ಡಿ ರೇವಣ್ಣರ ಹಿರಿಯ ಪುತ್ರ ಡಾಕ್ಟರ್ ಸೂರಜ್ ರೇವಣ್ಣ ಸದ್ಯ ಹಾಸನ ಜಿಲ್ಲೆಯ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಾರೆ. ಸೂರಜ್ ರೇವಣ್ಣ ಪ್ರಜ್ವಲ್ ರೇವಣ್ಣ ಪ್ರಭಾವ ಕಡಿಮೆ ಆಗದ ಹಿನ್ನೆಲೆಯಲ್ಲಿ ಸೂರಜ್ ರೇವಣ್ಣರನ್ನ ಕಣಕ್ಕಿಳಿಸೋದಕ್ಕೆ ಚಿಂತನೆಯನ್ನ ನಡೆಸಲಾಗಿದೆ. ಪ್ರಜ್ವಲ್ ರೇವಣ್ಣರ ಪ್ರಭಾವ ಕಡಿಮೆಯಾದ ಹಿನ್ನೆಲೆ ತಮ್ಮ ಹಿರಿಯ ಪುತ್ರರನ್ನ ಕಣಕ್ಕೆ ರೇವಣ್ಣ ಈಗ ನಿರ್ಧಾರ ಮಾಡಿದ್ದಾರಂತೆ. ಪಕ್ಷದ ಎಲ್ಲ ಕಾರ್ಯಕ್ರಮಗಳಲ್ಲಿ ಈಗ ಸೂರಜ್ ರೇವಣ್ಣ ಕಾಣಿಸ್ಕೊಳ್ತಾ ಇದ್ದಾರೆ. ಪ್ರಜ್ವಲ್ ಸ್ಪರ್ಧಿಸಿದ್ರೆ ನಮ್ಮ ಬೆಂಬಲ ಇಲ್ಲ ಅಂತ ಕಾಂಗ್ರೆಸ್ ನಾಯಕರು ಹೇಳಿದ್ರು. ಸೊ ಹಾಗಾಗಿ ಈಗ ಸೂರಜ್ ರೇವಣ್ಣರನ್ನ ಕಣಕ್ಕಿಳಿಸಿದ್ರೆ ಗೆಲುವು ಸುಲಭ ಅನ್ನುವ ಲೆಕ್ಕಾಚಾರದಲ್ಲಿ ಜೆ ಡಿ ಎಸ್ ಇದೆ. ಆದರೆ ಇದು ಮುಂದೆ ಯಾವ ರೀತಿಯ ಚರ್ಚೆಗೆ ಕಾರಣ ಆಗುತ್ತೆ? ಜೊತೆಗೆ ಒಂದೇ ಮನೆಯಲ್ಲಾದರೂ ಕೂಡ ಇಬ್ಬರಿಗೆ ಟಿಕೆಟನ್ನು, ಅಂದರೆ ಒಂದೇ ಮನೆಯಿಂದ ಇವರಿಬ್ಬರನ್ನ ಆಯ್ಕೆ ಮಾಡ್ತಾರಾ ಅಥವಾ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರನ್ನ ಆಯ್ಕೆ ಮಾಡ್ತಾರಾ, ಸೂರಜ್ ಅಥವಾ ಪ್ರಜ್ವಲ್ಲ ಅನ್ನುವಂಥ ಪ್ರಶ್ನೆ ಈಗ ಎದುರಾಗಿದೆ. ನೋಡೋಣ ಯಾರ ಆಯ್ಕೆ ಆಗುತ್ತೆ ಕೊನೆಗೆ. ಜೆ ಡಿ ಎಸ್ ವರಿಷ್ಠ ದೇವೇಗೌಡರು ಇದಕ್ಕೆ ಯಾವ ರೀತಿಯ ಒಪ್ಪಿಗೆಯನ್ನು ಕೊಡ್ತಾರೆ, ಮುಖ್ಯಮಂತ್ರಿಗಳು ಕೂಡ ಒಪ್ಪಿಗೆ ಕೊಡಬೇಕಾಗುತ್ತೆ. ಯಾಕಂದರೆ ಈ ಹಿಂದೆ ಪ್ರಜ್ವಲ್ ಅನೇಕ ಬಾರಿ ಮಾಧ್ಯಮದ ಮುಂದೆ ಹೇಳಿದಾಗ ಅದನ್ನೆಲ್ಲ ನಿರ್ಧಾರ ಮಾಡೋದು ದೇವೇಗೌಡರು ಹಾಗೇನೆ ಮುಖ್ಯಮಂತ್ರಿ ಕುಮಾರಣ್ಣ ಅವರು. ಸೊ ಹಾಗಾಗಿ ಯಾರು ಯಾರಿಗೆ ಆಯ್ಕೆ ಮಾಡ್ತಾರೆ ಅಲ್ಲಿ ನಾವು ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡ್ತೀವಿ ಅನ್ನೋ ಒಂದು ವಿಚಾರವನ್ನು ಹೇಳಿದರು. ಹಾಸನ ಜಿಲ್ಲೆಯ ಕಾಂಗ್ರೆಸ್ ನಾಯಕರು ಪ್ರಜ್ವಲ್ ರೇವಣ್ಣ ಸ್ಪರ್ಧೆಗೆ ವಿರೋಧವನ್ನು ವ್ಯಕ್ತಪಡಿಸಿದರು. ಮೈತ್ರಿ ಪಕ್ಷ ಹಾಸನ ಕಾಂಗ್ರೆಸ್ ತಣ್ಣಗಾಗಿಸೋದಕ್ಕೆ ಜೆ ಡಿ ಎಸ್ ಹೊಸ ಪ್ಲಾನ್ ಅನ್ನು ಮಾಡಿಕೊಂಡಿದೆ. ಅಂದರೆ ಅದೇ ಮನೆಯ ಒಂದೇ ಕುಟುಂಬದ ಬೇರೆ ವ್ಯಕ್ತಿಯನ್ನ ಕಣಕ್ಕಿಳಿಸೋದಕ್ಕೆ ಈಗ ಪ್ಲಾನ್ ಮಾಡಿಕೊಂಡಿದೆ. ಬಹುಶಃ ಇದಕ್ಕೇನಾದರೂ ಕಾಂಗ್ರೆಸ್ನ ನಾಯಕರು ಸುಮ್ಮನಾಗ್ತಾರಾ, ಬೆಂಬಲಿಸ್ತಾರಾ ಹಾಗಿದ್ಮೇಲೆ ಜೆ ಡಿ ಎಸ್ಗೆ ಅನ್ನುವಂತಹ ಮಾತು ವ್ಯಕ್ತ ಆಗ್ತಾ ಇದೆ. ಎಸ್, ಈ ಬಗ್ಗೆ ನಮ್ಮ ಹಾಸನ ಪ್ರತಿನಿಧಿ ಪ್ರಕಾಶ್ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಪ್ರಕಾಶ್, ಹಾಸನದಲ್ಲಿ ಒಂದು ಕಡೆ ಕಾಂಗ್ರೆಸ್ ಬೆಂಬಲ ಇಲ್ಲ, ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಮಾಡಿದ್ರೆ, ಈ ಮಾತು ಹಿಂದಿನಿಂದನೂ ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಡೆದಂತಹ ಕೆಲವು ಘಟನೆಗಳು ಬಹುಶಃ ಅದಕ್ಕೆ ಕಾರಣ ಇರಬಹುದು. ಬಟ್ ಈಗ ಅದೇ ಮನೆಯಿಂದ ಹಿರಿಯ ಪುತ್ರನನ್ನ ಕಣಕ್ಕಿಳಿಸೋದಕ್ಕೆ ಎಚ್ ಡಿ ರೇವಣ್ಣ ಪ್ಲಾನ್ ಮಾಡ್ತಾ ಇದ್ದಾರೆ. ಸೊ ಈ ಮೂಲಕ ಏನಾದರೂ ಕಾಂಗ್ರೆಸ್ ನಾಯಕರನ್ನ ತಣ್ಣಗೆ ಮಾಡಬಹುದು ಅನ್ನೋಂಥ ಏನಾದರೂ ಆಪ್ಷನ್ಸ್ ಇದೆಯಾ ಅಂತ?
ಹಾ ಖಂಡಿತವಾಗ್ಲೂ. ಯಾಕಂತಂದ್ರೆ ಈ ಹಿಂದೆಲೂ ಕೂಡ ಹಾಸನದ ಕಾಂಗ್ರೆಸ್ ನಾಯಕರುಗಳು ಒಂದ್ ರೀತಿ ಹೇಳಿಕೆಯನ್ನು ಕೊಟ್ಟಿರೋದು ಕೊಟ್ಟಿರುವಂತದ್ದು. ಅಂದ್ರೆ ದೇವೇಗೌಡರಿಗೆ ನಾವು ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಲ್ಲ ಅಂತ ಹೇಳೋದಿಲ್ಲ. ನಾವು ದೇವೇಗೌಡರಿಗೆ ಅವರು jds ನಿಂದ ಹಾಸನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆದ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅನ್ನುವ ಮಾತುಗಳನ್ನು ಕೂಡ ಮಾಜಿ ಸಚಿವ ಎ ಮಂಜೂರ್ ಅವರು ಹೇಳಿರುವಂತದ್ದು, ಅದರ ಜೊತೆಗೆ ಕಾಂಗ್ರೆಸ್ ನಾಯಕರುಗಳು ಕೂಡ ಹೇಳಿರುವಂತದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಎಲ್ಲಿ ಪ್ರಜ್ವಲ್ ರೇವಣ್ಣರವರಿಗೆ ನಾವು ಸಪೋರ್ಟ್ ಮಾಡಲ್ಲ ಅನ್ನುವ ಮಾತನ್ನು ಕೂಡ ಮಾಧ್ಯಮಗಳಿಗೆ ಹೇಳಿರುವಂತದ್ದು. ಇದನ್ನ ಎಲ್ಲವನ್ನು ಕೂಡ ಗಮನಿಸ್ತಾ ಇರುವಂತಹ ಸಂದರ್ಭದಲ್ಲಿ ಈಗ ಅಂದ್ರೆ ಈ ತಿಂಗಳಲ್ಲಿ ಕೂಡ ಹಾಸನಕ್ಕೆ ಸಿಎಂ ಸುಮಾರು ಮೂರರಿಂದ ನಾಲ್ಕು ಬಾರಿ ಬಂದಂತಹ ಸಂದರ್ಭದಲ್ಲಿ ಸ್ವತಃ ಪ್ರಜ್ವಲ್ ರೇವಣ್ಣರವರು ಅವರ ಕಾರ್ಯಕ್ರಮಕ್ಕೆ ಯಾವಕ್ಕೂ ಕೂಡ ಭಾಗಿಯಾಗಿಲ್ಲ. ಅಲ್ಲಿ ಮುಂಚೂಣಿಯನ್ನು ವಹಿಸ್ತಕ್ಕಂತಹ ನಾಯಕ ಅಂತ ಅಂದ್ರೆ ಸೂರಜ್ ರೇವಣ್ಣ ಸಿಎಂ ಬಂದಂತಹ ಸಂದರ್ಭದಲ್ಲಿ ಅವರೇ ಆ ಮುಂಚೂಣಿಯ ನಾಯಕರಾಗಿರ್ತಾರೆ. ಮತ್ತೆ ಅವರು ಕೂಡ ವೇದಿಕೆಯಲ್ಲಿ ತಮ್ಮ ಏನೋ ಒಂದು ಆ ಕಾರ್ಯಕ್ರಮದಲ್ಲಿ ಕೂಡ ತೊಡಗಿರುವುದನ್ನು ಈಗಾಗಲೇ ದೃಶ್ಯ ಮಾಧ್ಯಮಗಳು ಕೂಡ ಸುದ್ದಿ ಮಾಡಿರುವಂತದ್ದು. ಇದನ್ನೆಲ್ಲವನ್ನು ಕೂಡ ಗಮನಿಸಿದಾಗ jds ಒಂದು ಮಾಸ್ಟರ್ ಪ್ಲಾನ್ ಮಾಡಿದೆ ಅಂತಲೇ ಹೇಳ್ಬಹುದು ಅನ್ನುವ ಮಾತನ್ನು ಕೂಡ ಹೇಳ್ಬೋದು. ಯಾಕಂತಂದ್ರೆ ಪ್ರಜ್ವಲ್ನ ನಿಲ್ಸಿದ್ರೆ ಎಲ್ಲಿ ವಿರೋಧ ಆಗುತ್ತೆ ಅನ್ನುವ ಆ ಮನ್ಸಲ್ಲಿ ಇಟ್ಕೊಂಡು, ಹಾಗಾಗಿ ಸೂರಜ್ನ ನಿಲ್ಸಿದ್ರೆ ಹೇಗಾಗುತ್ತೆ ಅನ್ನುವ ಈ ಎರಡು ಆ ಏನು ಈ ಎರಡು ಇಶ್ಯೂನು ಇಟ್ಕೊಂಡು ಯಾವ ರೀತಿ ಕಾಂಗ್ರೆಸ್ ನಾಯಕರನ್ನು ಕೂಡ ನಾವು ಅವ್ರನ್ನ ನಾವು ಬೆಂಬಲ ಪಡ್ಕೋಬೇಕು ಅನ್ನುವ ಮಾಸ್ಟರ್ ಪ್ಲಾನ್ ಕೂಡ ಆಗಿರುತ್ತೆ.
ಓಕೆ
ಒಟ್ಟಾರೆ ಇದು ಅಂತಿಮವಾಗಿ ದೇವೇಗೌಡರ ಬಳಿ ಕೂಡ ಇರುವಂತದ್ದು. ಕೊನೆಯದಾಗಿ ದೇವೇಗೌಡರು ಯಾರಿಗೆ ಹೇಳ್ತಾರೆ, ಇಲ್ಲ ಅಂತ ಅಂದ್ರೆ ಕೊನೆಯದಾಗಿ ದೇವೇಗೌಡರೇ ಹಾಸನ ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿ ಆಗ್ತಾರ, ಇವೆಲ್ಲವೂ ಇವೆಲ್ಲವುಗಳು ಕೂಡ ಪ್ರಶ್ನೆಗಳ ರೂಪದಲ್ಲಿ ಉದ್ಭವ ಆಗಿರ್ತವೆ. ಹಾಗಾಗಿ ನಮಗೆ ಬಂದ ಮಾಹಿತಿ ಪ್ರಕಾರ, jds ನ ಮೂಲಗಳ ಮಾಹಿತಿ ಪ್ರಕಾರ ಈಗಾಗಲೇ ಪ್ರಜ್ವಲ್ ರೇವಣ್ಣರವರು ಅಬ್ರಾಡ್ ನಲ್ಲಿ ಇದ್ದಾರೆ ಅನ್ನುವ ಮಾಹಿತಿ ಈಗ ಸದ್ಯಕ್ಕಷ್ಟೇ ಲಭ್ಯ ಇರತಕ್ಕಂಥದ್ದು. ಗುರುಪ್ರಸಾದ್,
ಓಕೆ ಈಗ ಹಾಸನದಲ್ಲಿ ಪ್ರಕಾಶ್ ಫಿಫ್ಟಿ ಫಿಫ್ಟಿ ಅನ್ನುವಂಥ ಹಾಗೆ jds ಗೆ ಒಲವಿದೆ, ಜೊತೆಗೆ ಬಿಜೆಪಿಗೂ ಕೂಡ ಒಲವು ವ್ಯಕ್ತಪಡಿಸಲಾಗಿದೆ. ಬಟ್ ಈಗ ಮೊನ್ನೆ ನಡೆದಂಥ ಇನ್ಸಿಡೆಂಟ್ ಅನ್ನ ಗಮನಿಸ್ಕೊಂಡ್ರೆ ಬಹುಶಃ ಬಿಜೆಪಿ ಕಾರ್ಯಕರ್ತರು ಸಾಕಷ್ಟು ಕೆರಳಿದ್ದಾರೆ. ಸೊ ಎಲ್ಲ ಒಂದು ಕಡೆ ಈ ಒಂದು ನಿರ್ಧಾರ jds ಅಥವಾ ಕಾಂಗ್ರೆಸ್ ಏನಾದರೂ ಒಂದು ತಪ್ಪು ನಿರ್ಧಾರವನ್ನ ಅಥವಾ ತಪ್ಪು ಹೆಜ್ಜೆಯನ್ನ ತೆಗೆದುಕೊಂಡ್ರು ಅನ್ನುವಂಥದ್ದಾದ್ರೆ ಕಾಂಗ್ರೆಸ್ನ ಮತಗಳು ಕೂಡ ಬಹುಶಃ jds ನ ಸಪೋರ್ಟ್ಗೆ ಕಡಿಮೆ ಆಗಬಹುದಲ್ವ ಹಾಗಿದ್ರೆ ಅಂತ?
ಖಂಡಿತವಾಗ್ಲೂ. ಯಾಕಂತಂದ್ರೆ ಅಂದ್ರೆ ಇವತ್ತು ಮಾಧ್ಯಮಗಳಿಗೆ ಒಂದು ಕಾಂಗ್ರೆಸ್ನ ಮಾಜಿ ರಾಜ್ಯಸಭಾ ಸದಸ್ಯರಾದಂತಹ ಎಚ್ ಕೆ ಜವರೇಗೌಡರು ಕೂಡ ಒಂದು ಮಾತನ್ನ ಹೇಳಿರುವಂತದ್ದು, ಕಾಂಗ್ರೆಸ್ ಕಾರ್ಯಕರ್ತ ಅಂದ್ರೆ ಕಾಂಗ್ರೆಸ್ ಮತ್ತೆ jds ಸಮ್ಮಿಶ್ರ ಸರ್ಕಾರ ಹಾಸನ ಜಿಲ್ಲೆಯಲ್ಲಿ ಇದೆ ಎಂಬುವ ಮಾತನ್ನು ಕೂಡ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆ ರೀತಿ ನೋವನ್ನು ಕೂಡ ಅನುಭವಿಸ್ತಾ ಇದ್ದಾರೆ ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತರು. ನಾವು ಹಲವಾರು ಬಾರಿ ಏನೋ ರಾಜ್ಯ ನಾಯಕರುಗಳಿಗೂ ಕೂಡ ದೂರು ಕೊಟ್ಟಿದ್ವಿ, ಆದ್ರೆ ಯಾವುದೇ ಪ್ರಯೋಜನವಾಗಿಲ್ಲ. ನಾವು ಹೋಗಿ ಅವ್ರನ್ನ ಮನವೊಲಿಸ್ಬೋದು, ಆದ್ರೆ ಅವ್ರು ಯಾರಿಗೆ ವೋಟ್ ಹಾಕ್ತಾರೆ ಅನ್ನುವ ಭಾವನೆಯನ್ನು ಅವ್ರಿಗೆ ಬಿಟ್ಟಿದ್ದು ಅನ್ನುವ ಮಾತುಗಳನ್ನ ಕೂಡ ಹೇಳ್ತಾರೆ. ಇಲ್ಲಿ ನಾವು ಸ್ಪಷ್ಟತೆಯನ್ನು ಕೂಡ ಅರ್ಥ ಮಾಡ್ಕೋಬಹುದು. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಮತಗಳು jds ಹೋಗ್ತಾವ ಇಲ್ಲ ಬಿಜೆಪಿಗೆ ಶೇರ್ ಆಗ್ತಾವ ಅನ್ನೋದನ್ನು ಕೂಡ ತುಲನೆ ಮಾಡ್ಬೇಕಾಗುತ್ತೆ. ಒಟ್ಟಾರೆ ಈಗ ಅಭ್ಯರ್ಥಿ ಅಂದ್ರೆ ದೇವೇಗೌಡ್ರೆ ಏನಾದ್ರೂ ಹಾಸನ ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿ ಆದ್ರೆ ಇವೆಲ್ಲವೂ ಕೂಡ ಫಿನಿಶ್ ಆಗುವ ಹಂತಕ್ಕೆ ಬರುತ್ತೆ. ಆದ್ರೆ ಪ್ರಜ್ವಲ್ ಆಗಿರ್ಬೋದು ಅಥವಾ ಸೂರಜ್ ಆಗಿರ್ಬೋದು, ಅವ್ರೇನಾದ್ರೂ ಅಭ್ಯರ್ಥಿ ಆದ್ರೆ ಚರ್ಚೆಗೂ ಕೂಡ ಗ್ರಾಸವಾಗಬಹುದು ಅನ್ನುವ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ಬೋದು. ಆ ಗುರುಪ್ರಸಾದ್.
ಓಕೆ, ಈಗ ಹಾಸನದಲ್ಲಿ ಮಾಜಿ ಸಚಿವ ಎ ಮಂಜು ಕೂಡ ಕಾಂಗ್ರೆಸ್ನಲ್ಲಿ ಇದ್ರು, ಅದು ಜೆ ಡಿ ಎಸ್ಗೆ ಪ್ರಬಲ ವಿರೋಧಿ ಅಂತಾನೆ ಅನ್ನಿಸ್ಕೊಂಡಿದ್ದಾರೆ ಆರಂಭದಿಂದ. ಯಾಕೆಂದ್ರೆ ಹಾಸನದಲ್ಲಿ ಮಾತ್ರ ಮೈತ್ರಿ ಸಾಧ್ಯ ಇಲ್ಲ ಅಂತ ಈ ಹಿಂದೆನೂ ಹೇಳ್ಕೊಂಡು ಬರ್ತಾ ಇದ್ರು. ಅದು ರಾಜ್ಯ ಸರ್ಕಾರದಲ್ಲಿ ಮೈತ್ರಿ ಆಗಿರ್ಬೋದು, ಹಾಸನದಲ್ಲಿ ಅದೆಲ್ಲ ನಡೆಯೋದಿಲ್ಲ ಅಂತ ಬಹಿರಂಗವಾಗಿಯೇ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಈಗ ಕಾಂಗ್ರೆಸ್ಸು ಒಂದ್ ವೇಳೆ hd revanna ಅವರ ಕುಟುಂಬಕ್ಕೆ ಸಪೋರ್ಟ್ ಮಾಡುತ್ತಾ? ಯಾಕೆಂದ್ರೆ ಎ ಮಂಜು ಫಾಲೋಯರ್ಸ್ ಕೂಡ ಜಾಸ್ತಿ ಇದ್ದಾರೆ, ಮಾಜಿ ಸಚಿವರಾಗಿದ್ದವರು, ಹಾಗೆ ಹಾಸನದ ಉಸ್ತುವಾರಿಗಳು ಕೂಡ ಆಗಿದ್ದಂಥವ್ರು. ಸೊ ಈ ಹಿಂದೆ ಒಂದ್ ವೇಳೆ ಬಿಜೆಪಿಗೆ ಪರೋಕ್ಷವಾಗಿ ಸಪೋರ್ಟ್ ಮಾಡಲ್ಲ ಅಂತ ಏನು ಗ್ಯಾರಂಟಿ ಆಗಿದ್ರೆ?
ಅಲ್ಲ, ಖಂಡಿತವಾಗ್ಲು ನಿಮ್ಮ ಪ್ರಶ್ನೆ ನಿಜ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಹಿಂದಿನಿಂದಲೂ ಕೂಡ ಜೆ ಡಿ ಎಸ್ಗೆ ಪ್ರಬಲವಾಗಿ ಸ್ಪರ್ಧೆ ಒಡ್ಡಿದಂತ ಅಂತಹದ್ದು ಕಾಂಗ್ರೆಸ್ ಪಕ್ಷ. ಹಾಗಾಗಿ ಹಿಂದಿನಿಂದಲೂ ಕೂಡ ಕಾಂಗ್ರೆಸ್ ಪಕ್ಷ ಜೆ ಡಿ ಎಸ್ ನ ವಿರೋಧಿಸಿಕೊಂಡೇ ಬಂದಿರುವಂತದ್ದು ಹಾಸನ ಜಿಲ್ಲೆ. ಆದ್ರೆ ಈಗ ಕಾಂಗ್ರೆಸ್ ಪಕ್ಷ ಎಲ್ಲಾ ತನ್ನ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಸಂಪೂರ್ಣವಾಗಿ ಯಾವೊಬ್ಬ ವಿಧಾನಸಭಾ ಶಾಸಕರು ಕೂಡ ಆಯ್ಕೆಯಾಗಿಲ್ಲ. ಒಂದು ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಶಾಸಕರು ಆಯ್ಕೆ ಆದ್ರೆ ಮಿಕ್ಕಿದೆಲ್ಲವೂ ಕೂಡ ಬೇಲೂರು ಮತ್ತೆ ಸಕಲೇಶ್ಪುರದಲ್ಲಿ ಎರಡನೇ ಪ್ಲೇಸ್ಗೆ ಬಂದಿರುವಂತದ್ದು. ಬಿಜೆಪಿ ಮತ್ತೆ ಕಾಂಗ್ರೆಸ್ ಎರಡೂ ಕೂಡ ಒಟ್ಟಾರೆ ಸೇರಿದ್ರೆ ಜೆ ಡಿ ಎಸ್ಗೆ ಅಂದ್ರೆ ಒಂದ್ ರೀತಿ ಫೈಟ್ ಕೊಡೋದ್ರಲ್ಲಿ ಇದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ಇಲ್ಲಿ ಕಾಂಗ್ರೆಸ್ ಹಾಗೂ ಜೆ ಡಿ ಎಸ್ ನ ಏನ್ ರಾಜ್ಯ ಮಟ್ಟದ ನಾಯಕರು ಏನಿದ್ದಾರೆ, ರಾಷ್ಟ್ರ ಮಟ್ಟದ ನಾಯಕರು ಯಾರಿದ್ದಾರೆ, ಅವರು ಒಂದ್ ರೀತಿ ಒಂದು ಮಾತುಕತೆ ಆಡಿ ಏನ ಏನಾದ್ರೂ ಆ ಒಳ್ಳೆ.
ಓಕೆ, Thank you Prakash ಮಾಹಿತಿಗೆ.